ನಾವು ಮಂಜುನಾಥ್ ಪಾಟೀಲ್ ಅಂತ ತೆರಿಗೆ ಸಲಹೆಗಾರರು ಸಿಂಧನೂರಿನಲ್ಲಿ ಕಳೆದ ಒಂದು 25 ವರ್ಷದಿಂದ ನಾವು ತೆರಿಗೆ ಸಲಹೆಗಾರ ಕೆಲಸ ಮಾಡ್ತಾಯಿದ್ದೀವಿ. ಇತ್ತೀಚೆಗೆ ಈಗ ಓಪನ್ ಆಗಿರ್ತಂಥ ಬಡವರ ಬಾರ್ಕೋಲ್ ಅಂತಕ್ಕಂಥ ಒಂದು ಚಾನಲ್ಗೆ ಗುರುಗಳ ಸಾನ್ನಿಧ್ಯದಲ್ಲಿ ಒಂದು ಹೊಸ ಒಂದು ಚಾನಲ್ ಪ್ರಾರಂಭ ಆಗಿದೆ. ಅವ್ರ ಚಾನಲ್ಗೆ ಮತ್ತು ಅವರು ಕೆಲಸಗಳಿಗೆ ದೇವರು ಒಳ್ಳೇದು ಮಾಡಲಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಸಿಗಲಿ. ಇವತ್ತು ನಾವು ಇಲ್ಲಿ ಕಲ್ತಿರೋದು ವಿಶೇಷ ಗುರುಗಳ ಸಾನ್ನಿಧ್ಯದಲ್ಲಿ ಅಂದರೆ ಸರ್ಕಾರಿ ಶಾಲೆ ಮಕ್ಕಳ ಮೂಲಭೂತ ಸೌಕರ್ಯಗಳ ಪರಿಸ್ಥಿತಿ ಏನಿದೆ. ಇವತ್ತು ಸರ್ಕಾರ ಹೇಳ್ತದೆ ನಾವು ಸೈಕಲ್ ಕೊಟ್ಟಿವಿ, ಪುಸ್ತಕ ಕೊಟ್ಟಿವಿ, ಡ್ರೆಸ್ ಕೊಟ್ಟಿವಿ ಅಂತ ಹೇಳ್ತಾರೆ. ಆದರೆ ಇವತ್ತು ನಾವು ಇತ್ತೀಚೆಗೆ ನಿನ್ನೆ ಮೊನ್ನೆ ತಾನೇ ಇವರು ಹೋಗಿರ್ತಕ್ಕಂಥ ಒಂದು ಪುಟ್ಟ ಹಳ್ಳಿಯಲ್ಲಿ 40ರಿಂದ 50 ಮಕ್ಕಳು ಪ್ರತಿದಿನ 4 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ 4 ಕಿಲೋಮೀಟ್ರ್ ನಡ್ಕೊಂಡು ಬರ್ತವೆ. ಅದರಲ್ಲಿ ಮೆಜಾರಿಟಿ ಇರ್ತಕ್ಕಂಥದ್ದು ಹೆಣ್ಮಕ್ಳಿದ್ದಾರೆ. ಸ್ವತಂತ್ರ ಬಂದು 75 ವರ್ಷ ಆದರೂ ಕೂಡ ಇಂಥ ಒಂದು ಪರಿಸ್ಥಿತಿನೂ ಇರುತ್ತಂತ ನಾವು ಅಂದ್ಕೊಂಡಿದ್ದಿಲ್ಲ, ಆಗಲೂಬಾರ್ದು. ಕಾರಣಾಂತರಗಳಿಂದ ಇದು ಸರ್ಕಾರದೊಂದೇ ಜವಾಬ್ದಾರಿ ಅಲ್ಲ, ಪಾಲಕರು ಮತ್ತು ಅಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮಸ್ಥರು, ಮುಖಂಡರದ್ದು ಜವಾಬ್ದಾರಿ ಕೂಡ ಇರ್ತದೆ. ಇವತ್ತು ನಾಳೆ ಯುವಕರು ಏನೇನೋ ಮಾಡಿ ಆನ್ಲೈನ್ ಬೆಟ್ಟಿಂಗು ಅದು ಇದು ಅಂತ ಸರ್ಕಾರ ದುಡ್ಡು ವ್ಯಯ ಮಾಡೋದ್ರ ಬದಲು ಇಂಥ ಸರ್ಕಾರಿ ಶಾಲೆಯಲ್ಲಿ ಓದ್ತಂಥ ಮಕ್ಕಳು ನಮ್ಮ ದೇಶದ ಮಕ್ಕಳು, ಹಳ್ಳಿಗಳ ಉದ್ಧಾರವಾಗದ ಹೊರತು ದೇಶ ಉದ್ಧಾರ ಆಗಲ್ಲ ಅಂತ ಗಾಂಧೀಜಿಯವರು ಹೇಳಿದ್ರು. ಆಮೇಲೆ ಇನ್ನೊಂದೇನೆಂದರೆ ಶ್ರೀಮಂತರಿಂದ ಕೂಡಿದ ಬಡ ರಾಷ್ಟ್ರ. ಅದೇ ರೀತಿ ನಮ್ಮ ಸಿಂಧನೂರು ತಾಲೂಕು ಸಂಪದ್ಭರಿತವಾದ ತಾಲೂಕು. ಇವತ್ತು ಹೈಯೆಸ್ಟು ಟ್ಯಾಕ್ಟ್ರಿ ಮಾರ್ತಾರೆ, ಹೈಯೆಸ್ಟು ಮೆಡಿಸಿನ್ ಮಾರ್ತಾರೆ, ಹೈಯೆಸ್ಟು ಫರ್ಟಿಲೈಸರ್ ಮಾರ್ತಾರೆ. ಒಂದು ಮೊಬೈಲ್ ಅಂಗಡಿಗೆ ಹೋದರೆ ಕನಿಷ್ಠ 50ರಿಂದ 60 ಮಂದಿ ಗಿರಾಕಿ ನಿಂತಿರ್ತಾರೆ ಒಂದು ಮೊಬೈಲ್ ತೊಗೊಳಕ್ಕೆ. ಆದರೆ ಇಂಥ ಶಾಲೆ ಮಕ್ಕಳಿಗೆ ಒಂದು ಓದೋಕ್ಕೆ ಪುಸ್ತಕ ಆಗಲಿ, ಆ ಹುಡುಗರಿಗೆ ಓದಕ್ಕಂಥ ಮೂಲಭೂತ ಸೌಕರ್ಯಗಳಿಗಾಗಲಿ, ಈಗ ನಿನ್ನೆ ತಾನೇ ಅಧಿವೇಶನ ಪ್ರಾರಂಭ ಆಗಿದೆ. ನಮ್ಮ ರಾಜ್ಯದಲ್ಲಿ 224 ಕ್ಷೇತ್ರಗಳಿದ್ದಾವೆ. ಗ್ರಾಮ ಪಂಚಾಯತಿಲಿಂದ ಹಿಡಿದು ಲೋಕಸಭಾ ಸದಸ್ಯರು ಮಾಡ್ತಕ್ಕಂಥ ಕೆಲಸಗಳು ಏನು ಮಾಡ್ತಾಯಿದ್ದೀರಿ, ಮೂಲ ಜನರಿಗೆ ಏನು ತೊಂದರೆ ಆಗ್ತಿದೆ ಎಂಬುದು ನೀವು ಪ್ರತಿಯೊಂದು ನಿಮ್ಮ ಕಾರ್ಯಕರ್ತರನ್ನು ಅಲ್ಲಿರ್ತಕ್ಕಂಥ ಮುಖಂಡರನ್ನು ಸೇರಿಸಿ ಅವರಿಗೆ ಒಂದು ಕೇಳ್ರಿ, ಏನಾಗ್ತಿದೆ ನಿಮ್ಮ ಗ್ರಾಮದಲ್ಲಿ ಪರಿಸ್ಥಿತಿ ಏನಾಗಿದೆ. 5 ವರ್ಷ ನೀವು ಆಡಳಿತ ಮಾಡ್ತೀರ. 5 ವರ್ಷ ಆಡಳಿತದಲ್ಲಿ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಎಷ್ಟು ಗ್ರಾಮಗಳಿದ್ದಾವೆ, ಎಷ್ಟು ಸರ್ಕಾರಿ ಶಾಲೆಗಳಿದ್ದಾವೆ, ಎಷ್ಟು ಸರ್ಕಾರಿ ಶಾಲೆಗಳು ಸೌಲಭ್ಯ ವಂಚಿತವಾಗಿದ್ದಾವೆ, ಎಷ್ಟು ಬಡ ಕುಟುಂಬಗಳಿದ್ದಾವೆ, ಅವ್ರಿಗೆ ಏನು ಸಮಸ್ಯೆ ಇದೆ ಅನ್ನೋ ಅರಿತು ನಾವು ಸರ್ಕಾರ ಕೇವಲ ಶಾಸಕರು, ಸದಸ್ಯರು ಮತ್ತು ಮಾಡ್ತಕ್ಕಂಥದ್ರಲ್ಲಿ ಇದ್ರ ಜೊತೆಗೆ ಸಾರ್ವಜನಿಕರ ಸಹಕಾರನೂ ಬೇಕಾಗ್ತದೆ. ಯಾಕಂತಂದರೆ ಎಲ್ಲೋ ಹೋಗ್ತೀವಿ, ಒಂದು ಏನೋ ಒಂದು ಸರ್ಕಾರ ಹೊಸ ಪ್ರೈವೇಟ್ ಸ್ಕೂಲ್ ಸೇರಿಸ್ಬೇಕಂದ್ರೆ 50ರಿಂದ 60 ಸಾವಿರ ಕೊಟ್ಟು ಅವರು ಲೈನಿಗೆ ನಿಂತ್ಕೊಂಡು ಅವ್ರು ಕೇಳೋದು ಬುಕ್ಕ, ಅವ್ರು ಹೇಳ್ದೆಲ್ಲ ಹೋಗಿ ಡ್ರೆಸ್ ತರಬೇಕು, ಅವ್ರು ಹೇಳ್ದೆಲ್ಲ ಹೋಗಿ ಪುಸ್ತಕ ತರಬೇಕು, ಅವ್ರು ಹೇಳ್ದೆಲ್ಲ ಹೋಗಿ ಬೂಟ್ ತಗೋಬೇಕು. ಒಂದು 1ನೇ ಕ್ಲಾಸ್ ಹುಡುಗ ಪ್ರೈವೇಟ್ ಸ್ಕೂಲಾಗ ಓದ್ತಲ್ಲ ಅಂದರೆ 50ರಿಂದ 60 ಸಾವಿರ ರೂಪಾಯಿ. ಇವತ್ತು ಆಟೋ ಓಡಿಸ್ತಕ್ಕಂಥ ಪ್ರತಿಯೊಬ್ಬ ಸಣ್ಣವರು ಕೂಡ ಇಲ್ಲಪ್ಪ ನನ್ನ ಮಗ ಐಫೈ ಓದಬೇಕು, ನನ್ನ ಮಗ ಒಂದು ವಿದ್ಯಾವಂತ ಆಗ್ಬೇಕಂತ ಬಯಸ್ತಾರಲ್ಲ, ಅದೇ ರೀತಿ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಕೂಡ ಯಾವುದೇ ಸೌಲಭ್ಯದಿಂದ ವಂಚಿತರಾಗಬಾರ್ದು. ಈ ಚಾನಲ್ ಓಪನ್ ಆದಾಗ ನನ್ನ ಹತ್ರ ಬಂದರು, ನಮ್ಮ ಆಫೀಸಿಗೆ ಬಂದರು ಅವರೆಲ್ಲ ನಮ್ಮ ಸ್ನೇಹಿತರು. ಅವ್ರಿಗೆ ಹೇಳಿದ್ದು ನಾನು ಒಂದೇ ಮಾತು, ಸರ್ಕಾರಿ ಶಾಲೆಗಳ ಬಗ್ಗೆ ಗಮನ ಹರಿಸ್ರಿ, ಅಲ್ಲಿ ಏನು ಮೂಲಭೂತ ಸೌಕರ್ಯಗಳಿಲ್ಲ, ಟೀಚರ್ಸ್ಗೆ ಏನು ತೊಂದರೆ ಆಗ್ತದೆ, ಮಕ್ಕಳಿಗೆ ಏನು ತೊಂದರೆ ಆಗ್ತದೆ. ಇದು ಯಾರದೇ ಪರವಾಗಿ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ ನಾವು. ಈ ನಮ್ಮ ದೇಶ ಕಟ್ತಕ್ಕಂಥ ಮಕ್ಕಳು, ಆಮೇಲೆ ರೈತರ ಮಕ್ಕಳಿದ್ದಾವೆ. ಅದರಲ್ಲಿ ನಾನು ವಿಜುವಲ್ಸ್ ನೋಡಿದೆ, ಒಬ್ಬ ಮಗುಗ ಕಾಲಲ್ಲಿ ಚಪ್ಪಲಿ ಇಲ್ಲ, ಆಮೇಲೆ ಮಗ ಅವನಿಗೆ ಇರೋಕೆ ಒಂದು ಸೂರು ಸಹಿತ ಇಲ್ಲ. ಇಂಥ ಒಂದು ಹಳ್ಳಿನೂ ಇರ್ಬೋದಂತ ನಮ್ಮ ಪೂಜ್ಯ ಗುರುಗಳು ಆತಂಕ ವ್ಯಕ್ತಪಡಿಸ್ತಾರೆ. ಏನ್ರಿ ಮಂಜುನಾಥ್ ಸರ್, ನಮ್ಮ ಸಿಂಧನೂರು ತಾಲೂಕು ಇಷ್ಟು ಮುಂದುವರೆದಿದೆ, ಎಲ್ಲಿ ನೋಡ್ರಿ ಯಾರನ್ನ ಒಂದು 100 ರೂಪಾಯಿ ಡೊನೇಷನ್ ಕೇಳಕ್ಕೆ ಹೋದ್ರೆ, ಏನ್ರಿ ಸಿಂಧನೂರ ಕೋಟಿಗಟ್ಟಲೆ ಐತೆ, ನೀವೇನ್ರಿ ನಮ್ಮನ್ನು ಕೇಳಕ್ಕೆ ಬರ್ತಾರಲ್ಲ ಅಂತಾರ. ಆದರೆ ಆ ಕೋಟಿ ಯಾರ ಹತ್ರ ಇದೆ ಗೊತ್ತಿಲ್ಲ. ಆದರೆ ಕೋಟಿ ಕೊಡೋರು ಮನಸ್ಸು ಮಾಡ್ಬೇಕಲ್ಲ. ಇವತ್ತು ಸಿಂಧನೂರು ತಾಲೂಕು ನಮ್ಮ ಈಗ ಇರ್ತಕ್ಕಂಥ ಮಾಜಿ ಶಾಸಕರು, ಈಗ ಹಾಲಿ ಶಾಸಕರು, ಲೋಕಸಭಾ ಸದಸ್ಯರು, ಇಲ್ಲಿ ಮತ್ತು ಗ್ರಾಮ ಪಂಚಾಯತಿಲಿಂದ ಹಿಡಿದು ಲೋಕಸಭಾ ಸದಸ್ಯರು ಒಂದ್ಸರಿ ಮೀಟಿಂಗ್ ಮಾಡಿರಿ. ಸರ್ಕಾರಿ ಶಾಲೆ ಪ್ರತಿಯೊಂದು ಶಾಲೆಯಿಂದ ನಾಲ್ಕು ನಾಲ್ಕು ಮಕ್ಕಳನ್ನ ಕರೆಸಿ ಒಂದು ಎಲ್ಲೋ ಒಂದು ಕಡೆ ಪ್ರೋಗ್ರಾಮ್ ಮಾಡಿ ಅಲ್ಲಿ ಏನು ಅನಾನುಕೂಲತೆ ಇದೆ, ಸರ್ಕಾರದಿಂದ ಏನು ಮಾಡೋಕ್ಕಾಗತ್ತೆ, ಸಾರ್ವಜನಿಕರಿಂದ ಏನು ಮಾಡೋಕ್ಕಾಗತ್ತೆ, ಮಠಮಾನ್ಯಗಳಿಂದ ಏನು ಮಾಡೋಕ್ಕಾಗತ್ತೆ, ಆ ಒಂದು ಸಮುದಾಯದ ಮುಖಂಡರು ಏನು ಮಾಡೋಕ್ಕಾಗತ್ತೆ ಮಾಡಿದ್ರೆ ರಾಜ್ಯದಲ್ಲಿ ಈ ಒಂದು ಚಾನಲ್ ಮುಖಾಂತರ ನಾನು ನಿಮ್ಮನ್ನು ಕೇಳೋದಿಷ್ಟೇ, ಸರ್ಕಾರಿ ಶಾಲೆ ಏನಿದಾವಲ್ಲ ಕರ್ನಾಟಕ ರಾಜ್ಯದಲ್ಲಿ ಸಿಂಧನೂರು ತಾಲೂಕು ಭಾಳಪ್ಪ ನೋಡಿ, ಇಂಥ ಒಂದು ಚಾನಲಿಂದ ಎಲ್ಲ ಸರ್ಕಾರಿ ಶಾಲೆಗಳು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಿದಾರೆ ಅಂತೇಳಿ ಬೇರೆ ತಾಲೂಕಿನಲ್ಲಿ ಇದು ಪ್ರಾರಂಭ ಆದರೆ ಇವತ್ತು ಸರ್ಕಾರಿ ಶಾಲೆಗಳು ಕೂಡ ಖಾಸಗಿ ಶಾಲೆಗಳಿಗೆ ಶೆಡ್ ಹೊಡೆದು ನಿಂದಿರ್ಬೋದು. ಅದನ್ನು ನಾನು ನಿಮಗೆ ಕೇಳ್ತಾ ಇದ್ದೀನಿ, ದಯಮಾಡಿ ಎಲ್ಲರೂ ಇದಕ್ಕೆಲ್ಲ ಸಹಕಾರ ಕೊಡಬೇಕು. ಸಹಕಾರ ಇಲ್ಲಾಂದರೆ ಯಾವುದೂ ಕೆಲಸ ಆಗೋದಿಲ್ಲ. ಅಲ್ಲಿ ಹೋಗ್ರಿ, ನೋಡ್ರಿ, ಯಾವುದೋ ಒಂದು ಬಸ್ ಸ್ಟ್ಯಾಂಡಿಗೆ ಹೋಗಿ ಒಂದು ತಾಸು 2 ತಾಸು ಒಂದು ಹೋಟೆಲ್ಗೆ ಹೋದರೆ 500 ರೂಪಾಯಿ 1000 ರೂಪಾಯಿ ಫ್ಯಾಮಿಲಿ ಕರ್ಕೊಂಡು ಹೋದ್ರೆ ಖರ್ಚು ಮಾಡಿಬಿಡ್ತೀವಿ. ಆದರೆ ಅಲ್ಲಿ ಓದೋ ಮಕ್ಕಳಿಗೆ ನೋಟ್ ಬುಕ್ಸ್ ಇಲ್ಲ, ಪೆನ್ಸಿಲ್ ಇಲ್ಲ, ಕಾಲಾಗ ಹಾಕ್ಕೊಂಡು ಅಡ್ಡಾಡೋಕ್ಕೆ ಚಪ್ಪಲಿ ಇಲ್ಲ, ಹೋಗೋಕೆ ಸಾರಿಗೆ ವ್ಯವಸ್ಥೆ ಇಲ್ಲ. ಸ್ವತಂತ್ರ ಬಂದು 75 ವರ್ಷ ಆಯಿತು. ಎಲ್ಲಿ ನೋಡ್ರಿ 75 ವರ್ಷ ಗಣರಾಜ್ಯೋತ್ಸವ ಫಂಕ್ಷನ್ಗಳು ಮಾಡ್ತೀರಿ, ಯಾವ ಫಂಕ್ಷನ್ ಮಾಡಿ ಏನು ಮಾಡ್ತೀರಿ ಸರ್? ಇವತ್ತು ಮಾಡಿ ನೋಡ್ರಿ. ಇವತ್ತು ಸರ್ ಸಿಂಧನೂರು ತಾಲೂಕಿನ ಪ್ರತಿ ಈ ಚಾನಲ್ ಮೂಲಕ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಿರೋದು ಒಂದೇ, ಪ್ರತಿ ಗ್ರಾಮಕ್ಕೂ ನೀವು ಭೇಟಿ ಕೊಡ್ರಿ, ಎಲ್ಲೆಲ್ಲಿ ಸಮಸ್ಯೆಗಳಿದಾವೆ ಅದನ್ನು ಸರ್ಕಾರದ ಗಮನಕ್ಕೆ ತರೋಣ. ನಾಳೆ ನಾಳೆ ಇವತ್ತು ನಿನ್ನೆ ತಾನೇ ಅಧಿವೇಶನ ಪ್ರಾರಂಭವಾಗಿದೆ. ಅಧಿವೇಶನ ಪ್ರಾರಂಭದಲ್ಲಿ ಅಧಿವೇಶನದಲ್ಲಿ ನಡೀತಕ್ಕದ್ರಿಂದ ಪರ ವಿರೋಧ ಅದು ಬೇಕಾಗಿಲ್ಲ ನಮಗೆ. ನೀವು ಪರನ ಮಾಡಿರಿ, ವಿರೋಧನ ಮಾಡಿರಿ, ನಿಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು ಏನು ಪರಿಸ್ಥಿತಿ ಬಂದಿದ್ದಾವೆ ಅದನ್ನು ನೋಡಿರಿ ಸರ್ ದಯಮಾಡಿ. ಅವತ್ತು ಈಗ ಯುವಕರೇ ನಮ್ಮ ದೇಶದ ಸಂಪತ್ತು ಅಂತ ಹೇಳ್ತೀರಿ, ರೈತರೇ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ. ಎಲ್ಲಿ ಅವರು ಬೆನ್ನು ಮುರಿದೋಗೈತೆ, ಹುಡುಗರದು ಕಾಲು ಮುರಿದೋಗಿದೆ. ಯಾಕಂದ್ರೆ ಅವ್ರು ಓದೋಕ್ಕಿಲ್ಲಲ್ಲ, ಪರಿಸ್ಥಿತಿ ಗಂಭೀರ ಇದ್ದಾಗ ಯಾವ ಮಕ್ಕಳು ಓದ್ತಾರ? ಏ ಇಲ್ರಿ, ಅವ್ರ ತಾಗ ಎಲ್ಲ ಅದಾವ್ರಿ, ಬೇಕಂತನ ಮಾಡ್ತಾರೆ ರೀ ಸರ್. ಯಾರು ಬೇಕಂತನ ಮಾಡೋದಿಲ್ಲ. ನೀವು ಸಾಕ್ಷಿ ಸಮೇತ ಈ ಒಂದು ಚಾನಲ್ ಮೂಲಕ ವಿಜುವಲ್ಸ್ ನೋಡಿ ನೀವು ಮಾತಾಡ್ರಿ, ಇಲ್ಲ ಸ್ಪಾಟ್ ವಿಸಿಟ್ ಮಾಡಿರಿ. ಇಲ್ಲಿ ಅಧಿಕಾರಿಗಳು ಎಲ್ಲ ಇರ್ತಕ್ಕಂಥ ಎಲ್ಲ ಇಲಾಖೆ ಅಧಿಕಾರಿಗಳು, ಆಮೇಲೆ ಗ್ರಾಮ ಪಂಚಾಯತಿ ಮಟ್ಟದಿಂದ ಲೋಕಸಭಾ ಸದಸ್ಯರವರೆಗೆ ಎಲ್ಲ ಸೇರ್ರಿ. ಆಮೇಲೆ ಇಲ್ಲಿ ಇರ್ತಕ್ಕಂಥ ಮುಖಂಡರು, ನಮ್ಮಂಥ ಯುವಕರು, ತೆರಿಗೆ ಸಲಹೆಗಾರರು ಎಲ್ಲ ವಾಣಿಜ್ಯೋದ್ಯಮ ಸಂಘದವರು ಎಲ್ಲರೂ ಸೇರಿ ಇರ್ತಕ್ಕಂಥ ಎಷ್ಟು ಸರ್ಕಾರಿ ಶಾಲೆಗಳಿದ್ದಾವೆ, ಆ ಸರ್ಕಾರಿ ಶಾಲೆಗಳಿಗೆ ಯಾವ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ, ಪುಸ್ತಕ ಇಲ್ಲ. ಸರ್, ಒಬ್ಬೊಬ್ಬರು 500 ರೂಪಾಯಿ ಕೊಟ್ಟರೆ 5ರಿಂದ 6 ಕೋಟಿ ರೂಪಾಯಿ ದುಡ್ಡಾಗುತ್ತೆ. ಸಾಕು, ನಾವೆಲ್ಲ ಸರ್ಕಾರಿ ಶಾಲೆ ಮಕ್ಕಳು ಕೂಡ ಪ್ರತಿದಿನ ಅವರಿಗೆ ವಾಟರ್ ಬಾಟ್ಲ್ ಇರೋದಿಲ್ಲ, ಬಾಕ್ಸ್ ಇರೋದಿಲ್ಲ, ಕಾಲ ಚಪ್ಪಲಿ ಇರೋದಿಲ್ಲ, ನೋಟು ಬುಕ್ಕ ಇರೋದಿಲ್ಲ. ನಾನು ಯಾಕೆ ಈ ಮಾತನ್ನು ಹೇಳ್ತಂದ್ರೆ, ನಾವು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀನಿ. ನನಗೆ ದುಡ್ಡಿನ ಸಮಸ್ಯೆ ಆಗಿದ್ದಕ್ಕೋಸ್ಕರ ನಾನು ಚಾರ್ಟೆಡ್ ಅಕೌಂಟೆಂಟ್ ಓದಲಾದ ಪರಿಸ್ಥಿತಿಯಲ್ಲಿ ಒಂದು ಪೆಟ್ರೋಲ್ ಬಂಕ್ನ 150 ರೂಪಾಯಿಗೆ ಸೇಲ್ಸ್ ಬಾಯ್ ಆಗಿ ಕೆಲಸ ಮಾಡೀನಿ. ಇವತ್ತು ನನ್ನ ಮಗ ಚಾರ್ಟೆಡ್ ಅಕೌಂಟೆಂಟ್ ಓದ್ತಾ ಇದ್ದಾನೆ. ಅದೇ ರೀತಿ ನನ್ನ ಮಗನ ಜೊತೆಗೆ ನನ್ನ ಮಗ ಮಾತ್ರ ವಿದ್ಯಾವಂತ ಆಗೋದು ಬೇಡ, ಎಲ್ಲ ಬಡವರ ಮಕ್ಕಳು, ರೈತರ ಮಕ್ಕಳು ಎಲ್ಲರೂ ಆಗ್ಬೇಕಂದ್ರೆ ಖಾಸಗಿ ಶಾಲೆಗಳ ಒಕ್ಕೂಟ ಇರ್ತಕ್ಕಂಥ ಕನಿಷ್ಠ 20ರಿಂದ 30 ಇಲಾಖೆಗಳಿದ್ದಾವೆ ನಮ್ಮ ಸಿಂಧನೂರು ತಾಲೂಕಿನಲ್ಲಿ. ಸಾಕಷ್ಟು ಸಂಘ ಸಂಸ್ಥೆಗಳಿದ್ದಾವೆ, ಸಾಕಷ್ಟು ಮಠಮಾನ್ಯಗಳಿದ್ದಾವೆ, ಸಾಕಷ್ಟು ಜನ ಹಣ ಉಳ್ಳಂಥವ್ರಿದ್ದಾರೆ, ಸಾಕಷ್ಟು ಸಂಘಗಳಿದ್ದಾವೆ. ಆದರೆ ಇದನ್ನು ತೆರೆದು ನೋಡ್ರಿ, ಕಣ್ ತೆರೆದು ನೋಡ್ರಿ ಏನು ನಡೀತಿದೆ ಅಂತ. ಈ ಚಾನಲ್ಗೆ ಒಂದು ಸಹಕಾರ ಕೊಡ್ರಿ ತಾಲೂಕಿನ ಜನಗಳು. ಈಗ ಪ್ರಪ್ರಥಮವಾಗಿ ನಡೀತಕ್ಕಂಥ ಎದ್ದಲು ದೊಡ್ಡಿ ತಿಮ್ಮಾಪುರ ನಡೀತಕ್ಕಂಥ ಆಗಿರ್ತಕ್ಕಂಥ ಒಂದು ಏನು ವಿಜುವಲ್ಸ್ ಇದಾವಲ್ಲ, ಇದಕ್ಕೆ ಫಸ್ಟು ನಾವು ಸಹಕಾರ ಮಾಡಿ ಪ್ರಾರಂಭ ಮಾಡ್ತೇವೆ. ಮುಂದೆ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಮ್ಮ ಕೈ ಮುಗಿದು ಕೇಳ್ತೇನೆ. ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ. ನಿಮ್ಮ ಚುನಾಯಿತರಾಗಿರ್ತಕ್ಕಂಥ ಶಾಸಕರಿಗೆ ಹೇಳೋದಿಷ್ಟೇ, ಇವತ್ತು ಸರ್ಕಾರ ಇರ್ತತೆ ಹೋಗ್ತದೆ, ಅಧಿಕಾರ ಇರುತ್ತೆ ಹೋಗುತ್ತೆ. ನೀವು ಅದಕ್ಕೆ ಮೊನ್ನೆ ಒಬ್ಬರು ನಮ್ಮ ಗುರುಗಳು ಹೇಳ್ತಿದ್ರು, ನೀನು ಏನಾದರೂ ಒಂದು ಸಾಧನೆ ಮಾಡ್ಬೇಕಂದ್ರೆ ಅದು ಪುಸ್ತಕದಲ್ಲಿ ಬರೆದಿಡಬೇಕು. ಇವತ್ತು ನೀವು ಚುನಾಯಿತ ಪ್ರತಿನಿಧಿಗಳು ಕೇವಲ ಬರೇ ನೀವು ಅಧಿಕಾರಿಗಳ ಬಗ್ಗೆ ಅಧಿಕಾರಿಗಳನ್ನ ಕರ್ರಿ, ಅವ್ರು ಏನೋ ಒಂದು ಅಂಕಿಅಂಶಗಳು ಕೊಟ್ಟು ಬಿಡ್ತಾರೆ ಹೊರತಾಗಿ ಅವ್ರದ್ದು ತಪ್ಪಿಲ್ಲ, ಅವ್ರದ್ದು ಸಮಸ್ಯೆ ಇದೆ, ಎಲ್ಲರಿಗೂ ಸಮಸ್ಯೆ. ಸಮಸ್ಯೆಲಿಂದನೇ ಇವತ್ತು ಇದು ಸಮಸ್ಯೆಗೆ ಪರಿಹಾರ ಹುಡುಕ್ಬೇಕಂದ್ರೆ ಗುರುಗಳ ಸಾನ್ನಿಧ್ಯದಲ್ಲಿ ನಾನು ಈ ಚಾನಲ್ ಮೂಲಕ ನಾನು ಪ್ರಾರ್ಥನೆ ಮಾಡೋದೇನೆಂದರೆ, ಚುನಾಯಿತ ಜನಗಳು ಸಾರ್ವಜನಿಕ ಸಹಕಾರನೂ ಬೇಕು. ಎಲ್ಲ ಸರ್ಕಾರ ಮಾಡ್ಬೇಕಂದ್ರೆ ಎಲ್ಲಿಂದ ಮಾಡೋಕ್ಕಾಗತ್ತೆ? ಸರ್ಕಾರನೇ ಮಾಡ್ಬೇಕ್ರಿ, ಸರ್ಕಾರನೇ ನೌಕರಿ ಕೊಡ್ಬೇಕ್ರಿ ಅಂದ್ರೆ ಹೆಂಗ್ರಿ? ನಾವು ಮಾಡ್ಬೇಕು, ನಾವು ಪ್ರಯತ್ನ ಮಾಡ್ಬೇಕು. ಏನೋ ಹೋಗ್ತೀವಿ, ಒಂದು ನನ್ನ ಮಕ್ಕಳಿಗೆ ಚಲೋ ಬಟ್ಟೆ ಬೇಕಪ್ಪ, ಒಂದು 2-3 ಸಾವಿರ ರೂಪಾಯಿ ಬಟ್ಟೆ ತಂದುಬಿಡ್ತೀವಿ. 2-3 ಸಾವಿರ ರೂಪಾಯಿ ನೀವು ಕೊಟ್ಟುಬಿಟ್ನಪ್ಪ ಅಂದ್ರೆ ಒಂದು 2 ಸೈಕಲ್ ಬರ್ತವೆ, ಬಡವ್ರ ಮಕ್ಕಳು ಓದ್ತಾರೆ. ಅದನ್ನ ಯೋಚನೆ ಮಾಡಿರಿ. ಆದರೆ ನಾವು ಸಂಪಾದಿಸಿನಪ್ಪ ನನ್ನ ಮಕ್ಕಳು ಜಾಲಿ ಮಾಡ್ಬೇಕಂತಲ್ಲ. ನೋಡ್ರಿ, ಒಬ್ಬೊಬ್ಬರು 30 ಲಕ್ಷ 40 ಲಕ್ಷ ರೂಪಾಯಿ ಕಾರ್ಗಳು ತಗೊಂಡು ಅಡ್ಡಾಡ್ತೀರಿ. ಅದೇ ದಾರಿದಾಗ ಆ ಮಕ್ಕಳು ನಡ್ಕೊಂತ ತೋರ್ತಿರ್ತಾವೆ, ನಾವು ಕಣ್ಣೀರು ಬರ್ತವೆ. ದಯಮಾಡಿ ನಾನು ನಿಮ್ಮಲ್ಲಿ ಕೇಳೋದು ರಿಕ್ವೆಸ್ಟು, ಇದೇ ನಮ್ಮದೇನು ಆದೇಶ ಅಲ್ಲ, ಒಂದು ಇದಲ್ಲ. ದಯಮಾಡಿ ನಾವು ಈ ಗುರುಗಳ ಸಾನ್ನಿಧ್ಯದಲ್ಲಿ ಗುರುಗಳಿಗೂ ನಾನು ಒಂದು ಗುರುಗಳನ್ನು ನಾನು ಬೇಡ್ಕೊಂತೀನಿ. ಇವತ್ತು ಸಿಂಧನೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮೂಲಭೂತ ಸೌಕರ್ಯ ಒದಗಿಸೋಕೆ ಸರ್ಕಾರ ಮತ್ತು ಚುನಾಯಿತ ಪ್ರತಿನಿಧಿಗಳು ಹಾಗೂ ಸಂಘ ಸಂಸ್ಥೆಗಳು, ಆಮೇಲೆ ಯುವಕರು, ದಯಮಾಡಿ ಯುವಕರು ದಿನ ಒಂದು ತಾಸು ನೋಡ್ರಿ, ಈ ಒಂದು ವಿಜುವಲ್ಸ್ ನೋಡ್ರಿ, ಕುಂತು ನೋಡ್ರಿ. ಬರೇ ಏನೋ ಮೊಬೈಲಾಗ ಆಡೋದು ನೋಡ್ತಾರಲ್ಲ, ಇದನ್ನು ನೋಡ್ರಿ. ನೋಡಿ ಅದು ಏನಾದರೂ ಪ್ರತಿಯೊಬ್ಬ ನಮ್ಮ ತಾಲೂಕಿನಲ್ಲಿ ಒಬ್ಬ ಮನುಷ್ಯ 200 ರೂಪಾಯಿ ಅಥವಾ 100 ರೂಪಾಯಿ ಕೊಟ್ಟರೆ ಸಾಕು, ಇಡೀ ಸಿಂಧನೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದು ಒಳ್ಳೆಯದಾಗುತ್ತೆ. ಅದನ್ನು ಮಾಡಿ ನಾವು ಸರ್ಕಾರಕ್ಕೆ ಅದನ್ನು ಒಂದು ಮಾದರಿ ತಾಲೂಕಾಗಿ ಮಾಡಬೇಕು. ಇದಕ್ಕೆ ಎಲ್ಲ ಸಹಕಾರ ಬೇಕು. ಚುನಾಯಿತ ಪ್ರತಿನಿಧಿಗಳು, ಆಮೇಲೆ ಸಂಘ ಸಂಸ್ಥೆಗಳು, ಮಠಾಧೀಶರು, ಆಮೇಲೆ ಯುವಕರು, ಎಸ್ಪೆಷಲಿ ಯುವಕರು, ಆಮೇಲೆ ಆ ಗ್ರಾಮದ ಸುತ್ತಮುತ್ತನ ಸಾರ್ವಜನಿಕರು, ಆ ಮಕ್ಕಳ ಪಾಲಕರು, ಅಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲವು ಟೀಚರ್ಸುಗಳು, ನೀವು ಒಂದು 100 ರೂಪಾಯಿ ಕೊಡಿರಿ, ತಿಂಗ್ಳಿಗೆ 100 ರೂಪಾಯಿ ಕೊಡಿರಿ ಸಾಕು. ನಿಮಗೆ 10,000ನೋ 12,000 ರೂಪಾಯಿ ನಿಮಗೆ ಸಂಬಳ ಬಂದಿರ್ತತೆ. ನೀವು ಅದೇ ಶಾಲೆಗೆ ಓದಿ ಅದೇ ಶಾಲೆಗೆ ಮಾಸ್ಟ್ರಾಗಿ ಬಂದಿರ್ತೀರಿ. 100 ರೂಪಾಯಿ ಎಲ್ಲೋ ಖರ್ಚು ಮಾಡಿಬಿಡ್ತೀವಿ, ದಾರ್ಯಾಗ ಹೊಂಟಿರ್ತೀವಿ, 100 ರೂಪಾಯಿಗೆ ಒಂದು ಡಜನ್ ಬಾಳೆಹಣ್ಣು ಬರೋದಿಲ್ಲ. ಆದರೆ ಆ 100 ರೂಪಾಯಿ ನೀವು ಖರ್ಚು ಮಾಡಿ ನೋಡಿರಿ, ಅದಕ್ಕೊಂದು ಬೆಲೆ ಬರ್ತದೆ. ದಯಮಾಡಿ ಗುರುಗಳಲ್ಲಿ ಇದೇ ಕೇಳ್ತೀನಿ, ಪ್ರಾರಂಭ ಆಗಿದೆ, ಇದು ಅಂತ್ಯ ಅಲ್ಲ, ಇದು ಆರಂಭ. ಇವತ್ತು ನಮ್ಮ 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 ಎಲ್ಲ ಈಗಿನ ಶಾಸಕರಾಗಿರ್ತಂಥ ಹಂಪನಗೌಡ ಬಾದರ್ಲಿ ಅವರು, ಅವ್ರಿಗೂ ನಾನು ಕೈ ಮುಗಿದು ಕೇಳ್ತೇನೆ, ದಯಮಾಡಿ ನೀವು ಕೂಡ ಒಂದು ಈ ನಮ್ಮ ತಾಲೂಕಿನ, ರಾಜ್ಯದಲ್ಲೇ ನಮ್ಮ ತಾಲೂಕು ಮಾದರಿ ತಾಲೂಕು ಆಗ್ಬೇಕು. ಎದಕ್ಕೆ? ಸರ್ಕಾರಿ ಶಾಲೆಗಳಿಗೆ. ಇದನ್ನು ನೋಡಿ ಉಳಿದೆಲ್ಲ ಕ್ಷೇತ್ರದ ಶಾಸಕರುಗಳಿಗೂ ಒಂದು ಏ ಇಲ್ಲಪ್ಪ ನಾವು ಮಾಡಬೇಕು, ನಾವು ಮಾಡೋಣ, ನಾವು ಮಾಡೋಣ ಅಂತ ಒಂದು ಬರ್ತದೆ. ಈ ಒಂದು ಚಾನಲ್ ಮುಂದುವರಲಿ. ಈ ಚಾನಲ್ ರಾಜ್ಯಾದ್ಯಂತ ಇದೇ ಕೆಲಸಕ್ಕೆ ನೀವು ಪ್ರಾರಂಭ ಮಾಡಿರಿ, ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.